ನಮಸ್ಕಾರ ರೀ ಎಲ್ಲರಿಗೂ. ಬಾಯಿ ಬೀಜ ಬರಿಸಿ ಮತ್ತೆ ಗೆದ್ದ ಬಿಟ್ರಿ ಇವತ್ತ. ಏನು ಆಟ ಮಾರ್ರೆ, ಎಲ್ಲಾರ್ದು ಬೀಜ ಬಾಯಿಗೆ ಬಂದಿತ್ತು. ಎಂತ ಮರೆ! ಅದಕ್ಕೆ ಪ್ರಕಾಶ್ ಸಾರ್ಕಿ ಅವ್ರು ಹಾಡ ಬರ್ದಾರ ಅದನ್ನು, ಬಾಯಿಗೆ ಬೀಜ ಬರ್ಸು ಹಾಡು ಐತಂತಂದು. ಯಪ್ಪ, ಏನು ಟೆನ್ಷನ್ ಮ್ಯಾಚ್ ಮಾರ್ರೆ. ಅವ ಜಿತೇಶ್ ನಮ್ದು ಶಂತಿನ ಬಗೆಹರಿಸಿದ್ದ. ಬಾ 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 ಬಾ, ಏನಪ್ಪ ಬ್ಯಾಟಿಂಗ್! ಅವ್ನು ಅನವತ ಆಡಿದ. ಏ, ನಮ್ಮದು ಇವತ್ತಂತರೂ ಅಚ್ಚ ಕನ್ನಡಿಗರ ಪೂರ್ವ ಅಷ್ಟು ಸ್ಟೇಡಿಯಮ್ ತುಂಬಿತ್ತು ಇವತ್ತು. ಆ ನಮೂನಿ ಕನ್ನಡಿಗರು ಅಡ್ರಿ ಚಕ್ಕಡಿ ಇವತ್ತು. ಮ್ಯಾಚ್ ಅಂದ್ರೆ match, R C B match. ಯಾರಪ್ಪ ಅಂಕಲ್ ಮಕ್ಕಳ, ಗೆದ್ದಿಲ್ಲ ಗೆದ್ದಿಲ್ಲ ಅಂತಿದ್ರು, ನಮ್ಮ ಪಿಚ್ನಾಗ ಗೆದ್ದು ತೋರಿಸಿದೇವೆ ಇಲ್ಲಿ ಇವತ್ತು. ಏ, ಅನವತ ಮ್ಯಾಚ್ ಇವತ್ತ, ಅನವತ ಮ್ಯಾಚ್, ಗಿಚ್ಚಿಗಿಲಿ ಮ್ಯಾಚ್ ಇವತ್ತು. ಜೈ ಆರ್ ಸಿ ಬಿ. ಅಲ್ಲೋ, ಎಂಥ ಮ್ಯಾಚ್ ಅಂದ್ರೆ ಅಂಥ ಮ್ಯಾಚ್. ಯಪ್ಪ ಮರೆ, ಭುವನೇಶ್ವರ ಕಾಕ ಹೊಡೆಸ್ಕೊಂಡ ಹೇಳ್ತೀನಿ, ಮುಗೀತು ಮ್ಯಾಚ್ ಕೈಯಾಗ ಶಂತಿ. ಹಜಲ್ವುಡ್ ಅವ್ರ ಬಾಲಿಂಗ್ ಏನರ ಆ ನಮ್ನಿ ಮಾಡಲಿಲ್ಲ, ಅದಿನ್ನೇನ್ರ ರಿವ್ಯೂ ತೊಗೊಳ್ಳಿಲ್ಲ ಅಂದಿದ್ರೆ ಮುಗೀತಿತ್ತು ನಮ್ದು ಇವತ್ತು ಮ್ಯಾಚ್. ಏ, ಹೋಮ್ ಪಿಚ್ನಾಗ ಗೆದ್ದಿಲ್ಲ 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 ಅಂತಿದ್ರೆ ಗೆದ್ದು ತೋರಿಸಿದ್ರಿಲ್ಲ ಇವತ್ತು ಅಂಕಲ್ ಮಕ್ಕಳೇ, ಗೆದ್ದು ತೋರಿಸಿದ್ರಿಲ್ಲ ಇವತ್ತು. ಹೊಟ್ಟೆ ಹೊಟ್ಟೆ ಉರಿಬೇಕು ನಿಮ್ಮದು. ಇಲ್ಲಾಂದ್ರೆ ರಾತ್ರಿ ನಮ್ಮ ಜೀವ ತಿಂತಿದ್ರಿ ನೀವು, ಮೆಸೇಜ್ ಮಾಡಿ ಸ್ಟೇಟಸ್ ಇಟ್ಟು, ಸೋತ್ರು ನೋಡು ಸೋತ್ರು ನೋಡು ಸೋತ್ರು ನೋಡು ಅಂತಂದು. ಗೆದ್ದೇವೆ ಇಲ್ಲಿ ಇವತ್ತು. ಏ, ಆರ್ ಸಿ ಬಿ ಅಂದ್ರೆ ಆರ್ ಸಿ ಬಿ, ಜೈ ಆರ್ ಸಿ ಬಿ. ಸೋತ್ರು ಆರ್ ಸಿ ಬಿ ಬಿಡೋದಿಲ್ಲ ನಾವು. ಬೇರೆ ಊರಾಗ ಹೋಗಿರ ಸೋಲಿ, ಇಲ್ಲರ ಸೋಲಿ, ಆರ್ ಸಿ ಬಿ ಅಂದ್ರೆ ಆರ್ ಸಿ ಬಿನ ನಮ್ದು. ಜೈ ಆರ್ ಸಿ ಬಿ, ಜೈ ವಿರಾಟ್ ಕೊಹ್ಲಿ. ನಮ್ಮ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಏನ್ರಿ ಇವತ್ತು, ಅಬಾ ಬಾ ಬಾ ಬಾ, ಅನ್ನುವಂಥ ಬ್ಯಾಟಿಂಗ್. ಹಜಲ್ವುಡ್ ಬಾಲಿಂಗ್ ಅಂದ್ರೆ ಬಾಲಿಂಗ್. ಭುವನೇಶ್ವರ್ ಚಲೋ ಮಾಡ್ತಾರೆ ಬಾಲಿಂಗ್. ಯಾಕೋ ಇವತ್ತು ಈ ಥರ ಮಾಡಿದ್ರಲ್ಲ, ಒಂದು ಸ್ವಲ್ಪ ಅಭಿಮಾನಿಗಳಿಗೆ ಬೇಜಾರಾಗಿರುತ್ತೆ. ಒಂದೊಂದು ಸಲ ಮತ್ತೆ ಹೊಡೆಸ್ಕೊಳ್ಳೋದು. ಅವರು ಬ್ಯಾಟ್ಸ್ಮನ್ ಅಂದ್ರೆ ಮತ್ತೆ ಹೊಡೆಯವ್ರ, ನುಗ್ಗಿ ಹಾಕವ್ರು ಅವರು. ಆದ್ರೆ ಇವತ್ತಿನ ಮ್ಯಾಚ್ ಮಾತ್ರ ಅನ್ನವತ್ತ ಮ್ಯಾಚ್ ಅಂದ್ರೆ ಅನಾಹುತ ಮ್ಯಾಚ್. ಎಲ್ಲ ಅಭಿಮಾನಿಗಳಿಗೆ ಫುಲ್ ಖುಷಿ ಆಗೈತಿ. ಎಲ್ಲರೂ ಕ್ಯಾಕಿ ಹೊಡ್ ಪಟಾಕಿ ಹಚ್ಚಿಬಿಡ್ರಿ ಇವತ್ತು. ಏ, ಹೊಡ್ರಿ ಚಕ್ಕಡಿ, ಹೊಡ್ರಿ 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 ಅವನು ಅವನ್ನ. ಜೈ ಆರ್ ಸಿ ಬಿ, ಜೈ ವಿರಾಟ್ ಕೊಹ್ಲಿ. ನಾವು ಸೋಲಾಕತ್ತಿಲ್ಪ, ಗೆಲ್ಲಾಕತ್ತೇವು. ನೀವು ಸೋಲ್ಕೋತ ಹೊಂಟ್ಬಿಟ್ರಿ, ರಿಸನ್ ರಿಸನ್ ಅಂತಂದು ಹೊಂಟ್ಬಿಟ್ರಿ. ನಾವು ಹಂಗಲ್ಲ, ಸೋತ್ರು ಬಿಡೋದಿಲ್ಲ, ಗೆದ್ದರು ಬಿಡೋದಿಲ್ಲ. ನಮ್ದು ಆರ್ ಸಿ ಬಿ ಅಂದ್ರೆ ಆರ್ ಸಿ ಬಿನ. ಜೈ ಆರ್ ಸಿ ಬಿ. ಗೆದ್ದಾರ, ಎಲ್ಲ ಅಭಿಮಾನಿಗಳಿಗೆ ಖುಷಿ ಆಗೈತಿ, ನಿಮಗೂ ಖುಷಿ ಆಗೈತೆ ಅಂತ ನಾ ತಿಳ್ಕೊತೀನಿ. ಆರ್ ಸಿ ಬಿ ಅಭಿಮಾನಿಗಳಿಗೆ ಮಾತ್ರ. ಇಲ್ಲಿ ನಮ್ಮ ಕರ್ನಾಟಕದ ಇದ್ದ ಬೇರೆ ಟೀಮಿಗೆ ಸಪೋರ್ಟ್ ಮಾಡೋರು ಏನು ಮಾಡ್ದವ್ರಿ? ಮಾಡಿರಿ, ಆರ್ ಸಿ ಬಿ ಮಾಡ್ರಿಪ್ಪ. ನಮ್ದು R C B R C ಬಿನ ತಿಳ್ಕೊರಿ ಅಂದಿಟ್ಟು ಅವ್ರನ್ನ. ನಾವು ನಮಸ್ಕಾರ ರೀ.